ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to our channel. ಇವತ್ತು ನಾನು ಮೊದಲನೇ ದಿನದ ವ್ಲಾಗ್ನ ಕೋಲ್ಕತ್ತಾದಿಂದ ಶುರು ಮಾಡ್ತಾಯಿದ್ದೀನಿ. ಸೊ ಎಲ್ಲರೂ ಕೇಳಿದ್ರಿ ಅಣ್ಣನ ಜೊತೆಲಿ ವಿಡಿಯೋ ಮಾಡಿ ಅಂತ, ಆದಷ್ಟು ಬೇಗ ಮಾಡ್ತೀನಿ. ಬಟ್ ವಿಡಿಯೋ ನಡುವೆನೇ ಸ್ವಲ್ಪ ಸ್ವಲ್ಪ ಅವರು ಕೂಡ ಕಾಣಿಸ್ಕೋತಾರೆ. ಸೊ ಮನೆ ಫುಲ್ಲು ಕ್ಲೀನ್ ಮಾಡೋದಿತ್ತು ಇವತ್ತು. ಬೆಳಗ್ಗೆನೇ ಇವತ್ತು ಬೇಗ ಎದ್ದಿದ್ದೆ, 5:30ಗೆಲ್ಲ ಬೆಳಕಾಗ್ಬಿಡುತ್ತೆ ಇಲ್ಲಿ. ನಾನು ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ. ಶಿವು ಅವರು 5:30ಗೆ ಹೋಗಿ ಲಗೇಜೆಲ್ಲ ತೊಗೊಂಬಂದಿದ್ರು, ರೈಲ್ವೆ ಸ್ಟೇಷನ್ನಿಂದ ತೊಗೊಂಡು ಬಂದರು. ಆಲ್ರೆಡಿ 1,500 ಫೈನ್ ಹಾಕಿದ್ರು, 3 ದಿನ ಲೇಟ್ ಆಗಿಬಿಟ್ಟಿತ್ತು. ನಾನು ಬೆಳಗ್ಗೆ ಎದ್ದು ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಮಾಡೋಣ ಅಂತ ರಾಯರ ಫೋಟೋನ ಮನೆಯಿಂದನೇ ತೊಗೊಂಡು ಬಂದಿದ್ದೆ. ಎರಡಿತ್ತಲ್ವ, ಹಾಗಾಗಿ ಒಂದು ಫೋಟೋನ ಇಲ್ಲಿಗೆ ತೊಗೊಂಡು ಬಂದಿದ್ದೆ. ಮೊದಲನೇ ದಿನ ಆಗಿರೋದ್ರಿಂದ ನನಗಿಲ್ಲಿ ಹೂವು ಎಲ್ಲ ಎಲ್ಲಿ ಸಿಗುತ್ತೆ ಏನು ಅಷ್ಟು ಗೊತ್ತಿಲ್ಲ. ಯಾಕಂದರೆ ಶಿವರಿಗೆ ಕೂಡ ರಜೆ ಎಲ್ಲ ಬಂದ ತಕ್ಷಣ ಅವರು ಡ್ಯೂಟಿಗೆ ಹೊರಟೋದ್ರು. ಹಾಗಾಗಿ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಊರಿಂದ ತೊಗೊಂಬಂದಿದ್ದೆ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ, ಅದನ್ನೇ ಇಟ್ಟು ನೀಟಾಗಿ ಒರೆಸಿ ಸ್ವಲ್ಪ ಹಾಲು ಉಕ್ಕಿಸ್ಕೊಳ್ಳೋಣ. ಯಾವ ಮನೆ ಆದರೆ ಏನು, ಹಾಲು ಉಕ್ಸೋದು ಉಕ್ಕಿಸ್ಲೇಬೇಕಲ್ವ. ಇದು ಒಂಥರ ಹೊಸ ಲೈಫ್ ಇದ್ದಂಗೆ. ಸೊ ಹಾಗಾಗಿ ಒಂದು ತುಂಬಿದ ಬಿಂದಿಗೆಯಲ್ಲಿ ನೀರಿಟ್ಬಿಟ್ಟು ಗ್ಯಾಸೆಲ್ಲ ಒರೆಸ್ಕೊಂಡು ಹಾಲು ಉಕ್ಕಿಸ್ಕೊತಾ ಇದ್ದೀನಿ. ಒಂಥರ ಖುಷಿನೂ ಆಯಿತು, ಒಂದು ಕಡೆ ಬೇಜಾರಾಯಿತು, ಒಬ್ಬಳೇ ಇದ್ದೆ ಅಂತ. ಶಿವು ಅವ್ರು ಬಂದಿದ್ದ ದಿನವೇ ಪಾಪ 5 ಗಂಟೆಗೇ ಹೋಗಿ ರೈಲ್ವೆ ಸ್ಟೇಷನಲ್ಲಿ ಎಲ್ಲ ಲಗೇಜ್ ತಗೊಂಬಂದು ಮನೆಗಿಟ್ಟು ಅವ್ರು ಡ್ಯೂಟಿಗೆ ಹೋಗೋ ಅಷ್ಟೊತ್ತಿಗೆ ಆಲ್ರೆಡಿ ಲೇಟ್ ಆಗೇ ಬಿಟ್ಟಿತ್ತು. ಪಾಪ ಅಲ್ಲೋಗಿನೂ ಕೂಡ ಬೈಸ್ಕೊಂಡ್ರಂತೆ, ಫ್ಯಾಮಿಲಿ ಕರ್ಕೊಂಬಂದು ಮೊದಲನೇ ದಿನವೇ ಇಷ್ಟು ಲೇಟಾಗಿ ಬಂದಿದೆಯಾ ಅಂತ. ಸೊ ಹಾಗೆ ದೇವ್ರ ಮನೇಲೂ ಕೂಡ ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಡೆ. ಪಕ್ಕದ ಮನೇಲಿ ಓನರ್ ಇದ್ದರು, ಅವ್ರು ಬಂದಿದ್ದರು. ಅವರಿಗಾಗಿ ಅರಿಶಿನ ಕುಂಕುಮ ಕೊಟ್ಬಿಟ್ಟು ಇಬ್ಬರೂ ಟೀ ಕೂಡ ಕುಡಿದ್ವಿ. ಹಾಲು ಉಕ್ಸಿದ್ನಲ್ಲ ಅದರಲ್ಲೇ ಟೀ ಮಾಡಿ ಕೊಟ್ಟೆ. ಅವರೇ ಕೂಡ ಊಟ ತಂದು ಕೊಟ್ಟಿದ್ದರು, ಯಾಕಂದರೆ ತರಕಾರಿ ಏನೂ ಇರಲಿಲ್ಲ, ರೈಸು ಮತ್ತು ವೆಜ್ ಪಲ್ಯ ತಿಂದ್ಕೊಂಡು ಮಧ್ಯಾಹ್ನ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಇವತ್ತು ಶಿವು ಅವರು 6 ಗಂಟೆಗೆ ಬಂದಿದ್ದರು. ಬಂದಾದಮೇಲೆ ಕೋಲ್ಕತ್ತಾ ಮಾರ್ಕೆಟ್ ತೋರಿಸ್ತೀನಿ ಬಾ ಅಂತಂದರು. ಮಾರ್ಕೆಟ್ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ಹೋದೆ. ಬಟ್ಟು ನಾವು ಈ ಕಡೆ ಬಂದಿದ್ದ ಕಡೆ ಅಂತೂ ತುಂಬ ಅಂದರೆ ತುಂಬ ರೇಟ್ ಇತ್ತು ತರಕಾರಿಗೆಲ್ಲ. 1 kg tomato 60 ರೂಪಾಯಿ, 100 ಗ್ರಾಮು. ಅಂದರೆ ನಾವೆಲ್ಲ 1/4 kg ಅರ್ಧ kg ತಗೋತೀವಲ್ಲ, ಇಲ್ಲ ಆ ಥರ ಇಲ್ಲ, 100 ಗ್ರಾಮ್ ಲೆಕ್ಕ. ಫುಲ್ ಎಲ್ಲ ಬೆಂಗಾಲಿ ಇಲ್ಲಿ, ಅಷ್ಟಾಗಿ ಹಿಂದಿ ಯಾರೂ ಮಾತಾಡಲ್ಲ, ಇವರಿಗೂ ಬೆಂಗಾಲಿ ಬರಲ್ಲ. ಬೆಂಗಾಲಿ ಅನಿಸುತ್ತೆ ಇಲ್ಲಿ ಲ್ಯಾಂಗ್ವೇಜು, ನನಗೂ ಅಷ್ಟು ಗೊತ್ತಿಲ್ಲ. ಬಟ್ ಅವ್ರಿಗೆ ಶಿವರ್ಗೂ ಆ ಲ್ಯಾಂಗ್ವೇಜ್ ಬರಲ್ಲ. ಹಿಂದಿ ಬರೋರ ಹತ್ರ ನೋಡಿ ನಾವು ತರಕಾರಿ ಎಲ್ಲ ತೊಗೊಂಡ್ವಿ. ಬಟ್ ತರಕಾರಿ ಎಲ್ಲ ಫ್ರೆಶ್ ಆಗಿರುತ್ತೆ. ಸ್ವಲ್ಪ ಸ್ವಲ್ಪ ಮನೆಗೆ ಏನೇನು ಬೇಕು ಎಲ್ಲ ತೊಗೊಂಡೆ. ಯಾಕಂದರೆ ಇಲ್ಲಂತೂ ತುಂಬ ಅಂದರೆ ತುಂಬ ಸೆಕೆ, ಮೂರು ಮೂರು ಫ್ಯಾನ್ ಹಾಕೊಂಡ್ರೂ ಸೆಕೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಅಷ್ಟು ಸೆಕೆ ಇದೆ ಇಲ್ಲಿ. ನನಗೆ ಇವಾಗ ಬೆಂಗಳೂರು ವೆದರ್ಗೆ ಅಡ್ಜಸ್ಟ್ ಆಗಿಬಿಟ್ಟು ಇಲ್ಲಿಗೆ ನನಗೆ ಹೊಂದ್ಕೊಳ್ಳೋಕ್ಕೆ ತುಂಬ ಅಂದರೆ ತುಂಬ ಕಷ್ಟ ಆಗ್ತಾಯಿದೆ. ನನಗೆ ಬಂದು ಆಲ್ರೆಡಿ 3 ದಿನ ಆಯಿತು, ನಿದ್ದೆನೇ ಮಾಡಿಲ್ಲ ನಾನು, ಅಷ್ಟು ಸೆಕೆ ಬರ್ತಾಯಿದೆ. ಸೊ ತರಕಾರಿ ಎಲ್ಲ ತಗೊಂಡು ಮನೆಗೆ ಹೋಗಿ ಊಟ ಎಲ್ಲ ಮಾಡಿಬಿಟ್ಟು ಮತ್ತೆ ರೆಸ್ಟ್ ಮಾಡಿದ್ವಿ. ಅದಾದಮೇಲೆ ಮತ್ತೆ ಬೆಳಗ್ಗೆಯಿಂದ ವಿಡಿಯೋ ಶುರು ಮಾಡಿದೆ. ಟೈಮ್ ಇವಾಗ 5:21, ನಿಮಗೆ ತೋರಿಸಿದ್ದೀನಿ ಟೈಮ್ ಕೂಡ.
ಎಷ್ಟು ಬೆಳಕಿದೆ ಅಂತ ನೋಡ್ತಿರ್ಬೋದು. ಎರಡೆರಡು ಫ್ಯಾನ್ ಹಾಕ್ಕೊಂಡಿದ್ದೀವಿ, ಆದ್ರೂ ಅಷ್ಟು ಸೆಕೆ. ಇನ್ನು 5:30ಗೆ ಇಷ್ಟು ಸೆಕೆ ಆಗ್ತಾಯಿದೆ. ನನಗೆ ನಿದ್ದೆನೇ ಬರಲಿಲ್ಲ. ಆಮೇಲೆ ಶಿವು ಅವರು 6 ಗಂಟೆಗೆ ಅಷ್ಟರೊಳಗೆ ತಿಂಡಿ ಎಲ್ಲ ಮಾಡು ಅಂತ ಹೇಳಿದರು. ಸೊ ಹಾಗಾಗಿ ಸ್ವಲ್ಪ ಬೇಗನೆ ಎದ್ದೆ. ರಾತ್ರಿದು ಸ್ವಲ್ಪ ಸಾಂಬಾರು ರೈಸ್ ಎಲ್ಲ ಮಿಕ್ಕಿತ್ತು, ಏನನ್ನು ಕೂಡ ಎತ್ತಿಟ್ಟಿರಲಿಲ್ಲ. ಫುಲ್ಲು ಟಯರ್ಡ್ ಆಗಿಬಿಟ್ಟಿತ್ತು, ಎಲ್ಲ ಕ್ಲೀನ್ ಮಾಡೋದು ಜೋಡಿಸ್ಕೊಳ್ಳೋದು ಎಲ್ಲ ಸ್ವಲ್ಪ ಟಯರ್ಡ್ ಆದಂಗೆ ಆಗಿತ್ತು. ಹಾಗೆ ಮಲ್ಕೊಬಿಟ್ಟೆ. ಸ್ವಲ್ಪ ಇರುವೆಗಳು ಜಾಸ್ತಿ ಹಾಗಾಗಿ ಒಂದು ಪ್ಲೇಟ್ ಒಳಗಡೆ ನೀರು ಹಾಕ್ಬಿಟ್ಟು ಅದ್ರ ಮೇಲೆಲ್ಲ ಇಟ್ಕೊಂಡಿದ್ದೆ. ಇವಾಗ ತಿಂಡಿಗೆ ಏನಾದ್ರೂ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ರಾತ್ರಿ ಎಲ್ಲ ತರಕಾರಿ ತೊಗೊಂಡು ಬಂದಿದ್ನಲ್ಲ, ಸಿಂಪಲಾಗಿ ತರಕಾರಿ ಪಲಾವ್ ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆ ಒಗ್ಗರಣೆಗೆಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಹೆಂಗೆ ಅಂತಂದರೆ ಅಲ್ಲಿ ಬಾಕ್ಸಲ್ಲಿದ್ದಿದ್ದು ತೆಗೆದು ತೆಗೆದು ಹಾಕ್ಕೊತಿದ್ದಿಲ್ಲ, ಎಲ್ಲ ಕವರಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಎಷ್ಟಂತ ದುಡ್ಡು ಕೊಟ್ಟು ತಗೊಳ್ಳೋದು. ಹಂಗೂ ನೆನ್ನೆ ಒಂದು 200 ರೂಪಾಯಿದು ಪ್ಲಾಸ್ಟಿಕ್ ಐಟಮ್ಸೇ ತೊಗೊಂಡು ಬಂದೆ. ಒಂಥರ ಹೊಟ್ಟೆ ಎಲ್ಲ ಉರಿಯುತ್ತೆ ನನಗೆ. ಅಲ್ಲಿರೋ ಪಾತ್ರೆಗಳು ನೆನೆಸ್ಕೊಂಡ್ರೆ ಬೇಜಾರು ಅನಿಸುತ್ತೆ. ಇಲ್ಲೂ ಹೊಸ ಪಾತ್ರೆ, ಅಲ್ಲೂ ತಗೋಬೇಕು, ಎಷ್ಟಪ್ಪ ದುಡ್ಡು ವೇಸ್ಟ್ ಮಾಡೋದು ಅಂತ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಆದರೆ ಏನೂ ಮಾಡೋಂಗಿಲ್ಲ. ಒಂಥರ ನಮ್ಮದು ಅಲೆಮಾರಿ ಜೀವನ, ಎಲ್ಲೋದ್ರೂ ಅಲ್ಲಿ ತಗೊಳ್ಳೇಬೇಕು, ಜೀವನ ನಡೆಸಲೇಬೇಕು. ಇವತ್ತಿರ್ತೀವೋ ನಾಳೆಗಿರಲ್ವೋ ಯಾರಿಗೆ ಗೊತ್ತು. ಇರೋವರೆಗೂ ಎಲ್ಲಿರ್ತೀವಲ್ಲ ಅಡ್ಜಸ್ಟ್ ಆಗ್ತಾ ಖುಷಿ ಖುಷಿಯಿಂದ ಇರಬೇಕಷ್ಟೇ. ಒಗ್ಗರಣೆಗೆಲ್ಲ ಹಾಕ್ಕೊಂಡೆ. ಅಷ್ಟರೊಳಗೆ ಅವರೂ ಕೂಡ ಎದ್ದರು. ಅವ್ರು ಎದ್ದೇಳೋವಷ್ಟೊತ್ತಿಗೆ ಫಸ್ಟು ತಿಂಡಿ ಮಾಡಿ ಇಟ್ಕೊಂಬಿಟ್ರೆ ಅಲ್ಲಿಗೆ ಅರ್ಧ ಕೆಲಸ ಆಗಿಬಿಡುತ್ತೆ. ಯಾಕಂದರೆ 5 ನಿಮಿಷ ಲೇಟಾಗಿ ಹೋದರೆ ಮತ್ತೆ ಬೈಸ್ಕೋತಾರೆ ಅವ್ರು. ನನ್ನಿಂದ ಆಲ್ರೆಡಿ ಒಂದಿನ ಬೈಸ್ಕೊಂಡಿದ್ದಾರೆ, ಮತ್ತೆ ಏನಕ್ಕೆ ಬೈಸ್ಕೋಬೇಕು ಅಂದ್ಬಿಟ್ಟು ಆ ಟೈಮಿಗೆ ಕರೆಕ್ಟಾಗಿ ಅವರಿಗೆ ತಿಂಡಿ ಮಾಡಿಕೊಟ್ಬಿಟ್ರೆ ತುಂಬಿಕೊಂಡು ಕೂಡ ತೊಗೊಂಡು ಹೋಗ್ತಾರೆ. ಅಂದರೆ ಮಧ್ಯಾಹ್ನಕ್ಕೆ ಬೇಕಲ್ಲ, ಅದಕ್ಕೂ ಕೂಡ ತಗೊಂಡು ಹೋಗ್ತೀನಿ ಅಂತ ಹೇಳಿದರು. ಆಮೇಲೆ ಅವರು ಸರ್ ಏನೋ ಫೋನ್ ಮಾಡಿ ಇವತ್ತು ಬೇರೆ ಕಡೆ ಹೋಗೋದಿದೆ ಅಂತ ಹೇಳಿದ್ರಂತೆ. ಹಂಗಾಗಿ ಆಚೆನೇ ತಿನ್ಕೋತೀನಿ, ನನಗೆ ಬೆಳಗ್ಗೆ ಟಿಫನಿಗೆ ಮಾತ್ರ ಮಾಡು ಅಂತ ಹೇಳಿದ್ರು. ಹಾಗಾಗಿ ಸ್ವಲ್ಪ ಅಕ್ಕಿ ಮಾತ್ರ ಹಾಕ್ಕೊಂಡೆ. ಇಲ್ಲಿ ನಮ್ಮ ಕಡೆ ಥರ ಸೋನಾ ಮಸೂರಿ ಅಕ್ಕಿನೂ ಸಿಗಲ್ಲ, ಒಂಥರ ದಪ್ಪ ರೈಸು ಸಿಗೋದು. ಅದಕ್ಕೆ ನೀರು ಜಾಸ್ತಿ ಹಾಕಿದ್ರೆ ಅನ್ನ ಮೆತ್ತಗಾಗುತ್ತೆ, ಕಡಿಮೆ ಹಾಕಿದ್ರೆ ಅನ್ನನೇ ತಿನ್ನೋಕ್ಕಾಗಲ್ಲ, ಅಷ್ಟು ಗಟ್ಟಿ ಬರುತ್ತೆ. ಇನ್ನೂ ಸ್ವಲ್ಪ ದಿನ ಹೋಗಬೇಕು, ಎಲ್ಲೆಲ್ಲಿ ಏನೇನು ಸಿಗುತ್ತೆ ಎಲ್ಲ ನೋಡಿ ಹುಡುಕಿ ತೊಗೊಂಡು ಬರೋಕ್ಕೆ ಇನ್ನೂ ಸ್ವಲ್ಪ ದಿನ ಟೈಮ್ ಬೇಕಾಗುತ್ತೆ. ಯಾಕಂದರೆ ಶಿವವ್ರಿಗೂ ಅಷ್ಟಾಗಿ ಗೊತ್ತಿಲ್ಲ, ನನಗಂತೂ ಮೊದಲೇ ಗೊತ್ತಿಲ್ಲ. ಅವ್ರು ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಲ್ಲಿಗೆ ಹೋಗೋದು, ನನಗೆ ಏನು ಬೇಕಾದ್ ತಗೊಳ್ಳೋದು ಇಷ್ಟೇ. ಸೊ ಒಗ್ಗರಣೆಗೆಲ್ಲ ಹಾಕಿ ಸ್ವಲ್ಪ ಪಾತ್ರೆಗಳಿತ್ತು ಸಿಂಕಲ್ಲಿ ಎಲ್ಲ ತೊಳ್ಕೊತಾ ಇದ್ದೀನಿ. ಹಾಗೆ ಓನರು ನೆನ್ನೆ ಊಟ ಕೊಟ್ಟಿದ್ದು ಪ್ಲೇಟ್ಗಳೆಲ್ಲ ಇಲ್ಲೇ ತೊರೆ ಕೊಟ್ಬಿಡೋಣ ಅಂತ. ನಾನು ಪಾತ್ರೆಗಳೇನೂ ತೆಗ್ದಿರಲಿಲ್ಲ, ಎಲ್ಲ ಬಾಕ್ಸಲ್ಲೇ ಇತ್ತು. ಪಾಪ ಎಷ್ಟು ಎಲ್ಪ್ ಮಾಡ್ತಾರೆ ಓನರು ಅಂತ ಅವ್ರದ್ದೇ ಗ್ಯಾಸ್ ಸಿಲಿಂಡ್ರೆಲ್ಲ ಅವರೇ ಫಿಕ್ಸ್ ಮಾಡಿ ಕೊಟ್ಟರು. ಮತ್ತು ಶಿವವ್ರು ಡ್ಯೂಟಿಗೆ ಹೋದರು, ಅವರೇ ರೇಷನ್ ಎಲ್ಲ ಅವರೇ ತೊಗೊಂಬಂದು ಕೊಟ್ಟರು. ಏನೋ ಪರವಾಗಿಲ್ಲ, ನಮ್ಮ ಅದೃಷ್ಟ ಅನ್ಕೋತೀನಿ. ನನಗೆಲ್ಲೋದ್ರೂ ಓನರ್ ಮಾತ್ರ ಒಳ್ಳೆಯವ್ರು ಸಿಗ್ತಾರೆ. ಈ ಮನೆಯೂ ಕೂಡ ನಾನು OLXಲ್ಲಿ ಸರ್ಚ್ ಮಾಡಿದ್ದೆ. ಶಿವವ್ರು ನನಗೆ ಅಲ್ಲಿ ಯಾವ ಏರಿಯಾ ಅಂತ ಹೇಳಿದರು, ಆ ಏರಿಯಾ ಹಾಕ್ಬಿಟ್ಟು ಸರ್ಚ್ ಮಾಡಿದೆ. ಆವಾಗ ತುಂಬ ಮನೆಗಳು ನೋಡಿದೆ. ಅಷ್ಟು ಮನೆ ಚೆನ್ನಾಗಿರಲಿಲ್ಲ, ಫುಲ್ ಎಲ್ಲ ಗಲೀಜು ಗಲೀಜಾಗಿತ್ತು. ಇದೊಂದು ಮನೆ ನನಗೇನೋ ಇಷ್ಟ ಆಯಿತು. ಆಮೇಲೆ ಅವರಿಗೆ ಲಿಂಕ್ ಕಳಿಸ್ದೆ. ಆವಾಗ ಅವರು ಇಲ್ಲಿ ಲೊಕೇಶನ್ ತೊಗೊಂಡು ಅವ್ರ ಹತ್ರ ಮಾತಾಡಿಕೊಂಡು ಬಂದು ಕೇಳಿದ್ರಂತೆ. ಇಲ್ಲಿ ಎಲ್ಲ ಯಾವ ಥರ ಅಂತಂದರೆ ಸುಮ್ಮ ಸುಮ್ಮನೆ ಜಗಳ ಆಗ್ಬಿಡುತ್ತಂತೆ. ಬಂದೊಂದು 2-3 ದಿನಕ್ಕೆಲ್ಲ ಬಾಡಿಗೆ ಮನೆಯವ್ರ ಜೊತೇಲಿ ಜಗಳ ಆಗ್ತಾ ಇರುತ್ತಂತೆ. ಯಾಕಂದರೆ ನೀರಿಗೆ ಅಥವಾ ಕರೆಂಟು ಸುಮ್ಮನೆ ಆಫ್ ಮಾಡಿ ಹೋಗ್ಬಿಡೋದು, ಈ ಥರ ಎಲ್ಲ ಮಾಡ್ತಾ ಇರ್ತಾರಂತೆ. ಆದರೆ ನನಗೇನೋ ಲಕ್ ಅನ್ಕೋತೀನಿ, ಒಳ್ಳೆಯವ್ರು ಸಿಕ್ಕಿದ್ರೆ ಪಾಪ ಕುತ್ಕೊಂಡು ಎಷ್ಟೊತ್ತಾದ್ರೂ ಮಾತಾಡಿಕೊಂಡು ಮನೆಯವ್ರ ಥರ ಮಾತಾಡ್ಕೊಂಡು ಕುತ್ಕೋತಾರೆ, ಅದೊಂದು ಖುಷಿ. ಒಳಗಡೆ ಅಡುಗೆ ಮನೇದು ಸ್ವಲ್ಪ ಎಲ್ಲ ಕೆಲಸ ಮುಗೀತು. ಇವಾಗ ಆಚೆ ಸ್ವಲ್ಪ ತಣ್ಣಗೆ ಕೂತ್ಕೊಳ್ಳೋಣ ಅಂತಂದ್ಬಿಟ್ಟು ಆಚೆ ಬಂದು ಕೂತ್ಕೊಂಡು ಒಂದು ಗ್ಲಾಸ್ ಹಾಲು ಕುಡಿತಾ ಇದ್ದೀನಿ. ಅಷ್ಟರೊಳಗೆ ಶಿವವ್ರು ಕೂಡ ಎದ್ದು ರೆಡಿ ಆದರು. ಆಮೇಲೆ ಅವ್ರಿಗೆ ಕೂಡ ತಿಂಡಿ ಹಾಕ್ಬಿಟ್ಟು ಎತ್ತಿಟ್ಟಿದ್ದೀನಿ, ಸ್ವಲ್ಪ ತಣ್ಣಗಾಗಲಿ ಅಂದ್ಬಿಟ್ಟು ಸ್ವಲ್ಪ ಪಪ್ಪಾಯ ಕಟ್ ಮಾಡಿ ಇಟ್ಟಿದ್ದೆ. ಅವರು ಆಚೆ ಕೂತ್ಕೊಂಡು ಡ್ರೆಸ್ ಹಾಕ್ಬಿಟ್ಟು ಶೂ ಎಲ್ಲ ಪಾಲಿಷ್ ಮಾಡ್ಕೋತಾಯಿದ್ರು. ಆಮೇಲೆ ತಿಂಡಿ ತಿಂದ್ಬಿಟ್ಟು ಡ್ಯೂಟಿಗೆ ಆಲ್ರೆಡಿ ಟೈಮ್ ಆಗಿತ್ತು, ಹೊರಟೇ ಬಿಟ್ಟರು. ಸೊ ಇನ್ನು ಬರೋವರೆಗೂ ಸಂಜೆವರೆಗೂ ಒಬ್ಬಳೇ ಇಲ್ಲಿ ಟಿವಿನೂ ಇಲ್ಲ ಏನೂ ಇಲ್ಲ, ಎಷ್ಟಂತ ಮೊಬೈಲ್ ನೋಡೋದು. ಅದಕ್ಕಂತಾನೆ ನಾನು ಬುಕ್ಸ್ ತಂದುಬಿಟ್ಟಿದ್ದೀನಿ, ಬುಕ್ಸ್ ಓದ್ಕೊಂಡು ಕುತ್ಕೋತೀನಿ, ಸ್ವಲ್ಪ ಟೈಮ್ ಸ್ಪೆಂಡ್ ಆಗುತ್ತೆ ಅಂತ. ಇವಾಗೇನು ಅಷ್ಟು ಬೇಜಾರಾಗಲ್ಲ, ಯಾಕಂದರೆ ಮನೇಲಿ ತುಂಬ ಕೆಲಸ ಇದೆಯಲ್ಲ, ಹಾಗಾಗಿ ಅಷ್ಟು ಬೇಜಾರಾಗಲ್ಲ ನನಗೆ. ಇನ್ನು ನೋಡಬೇಕು ಮುಂದಿನ ದಿನಗಳಲ್ಲಿ. ಇನ್ನು ನೋಡಿ ಎಷ್ಟು ರಾಶಿ ಕೆಲಸ ಇದೆ, ಇದೆಲ್ಲ ತೊಳೆಯೋ ಬಟ್ಟೆಗಳು ಇಷ್ಟೊಂದಿದೆ. ಅವರಂತೂ ಬಟ್ಟೆಗಳನ್ನೇ ತೊಳೆದಿಲ್ಲ, ಎಲ್ಲ ಹಂಗೆ ಇಟ್ಬಿಟ್ಟಿದ್ರು. ನನಗಂತೂ ಸಾಕಾಗೋಯ್ತು, ಎಲ್ಲಿ ಬಂದ್ರೂ ಕೆಲಸ ತಪ್ಪಿದ್ದಲ್ವಲ್ಲ ಅಂತ. ಅಲ್ಲಿ ನೋಡಿದ್ರೆ ತುಂಬ ಜಾಸ್ತಿ ಹೊತ್ತು ಕುತ್ಕೊಂಡು ಬಟ್ಟೆ ಎಲ್ಲ ತೊಳಿಲಿಕ್ಕೆ ಹೋಗಬೇಡಿ, ಒಂದು ಜೊತೆ ಎರಡು ಜೊತೆ ಇದ್ದರೆ ತೊಳ್ದು ಹಾಕೋಬೇಡಿ, ಸ್ವಲ್ಪ ರೆಸ್ಟ್ ಮಾಡಿ ಇನ್ನೂ ಒಂದು 4-5 ತಿಂಗಳು ಅಂತ ಹೇಳಿದರು ಡಾಕ್ಟ್ರು. ಆದರೆ ಇಲ್ಲಿ ಬಂದರೆ ಯಾವ ರೆಸ್ಟು ಇಲ್ಲ ಏನೂ ಇಲ್ಲ, ಫುಲ್ಲು ಕೆಲಸ ಅಂದರೆ ಕೆಲಸ. ತರಕಾರಿ ತಗೊಂಬಂದಿದ್ದೆಲ್ಲ ಒಂದು ಚೀಲ ಹಾಸ್ಬಿಟ್ಟು ಕೆಳಗಡೆ ಇಟ್ಕೊಂಡಿದ್ದೀನಿ, ಫ್ರಿಜ್ ಏನಿಲ್ವಲ್ಲ ಹಾಗಾಗಿ. ಶೂನೆಲ್ಲ ಫ್ಯಾನ್ ಬಾಕ್ಸ್ ಖಾಲಿ ಇತ್ತು, ಅದ್ರ ಮೇಲ್ಗಡೆ ಇಟ್ಕೊಂಡಿದ್ದೀನಿ. ಕಸ ಒಂದು ಆಚೆ ಎಸ್ಬಿಟ್ಟು ಬರಬೇಕು, ಇಲ್ಲೇನು ಕಸದವರೆಲ್ಲ ಬರ್ತಾರೆ ಅನ್ನೋದೇನಿಲ್ಲ, ನಮ್ಮ ಮನೆ ಹಿಂದೆಗಡೆ ತುಂಬ ಜಾಗ ಇದೆ, ಅಲ್ಲೇ ತಗೊಂಡೋಗಿ ಹಾಕ್ಬಿಡ್ತೀನಿ. ಇಲ್ಲಿ ಎಲ್ಲಿ ಅಂತ ಹುಡ್ಕೊಂಡು ಹೋಗೋದು ನನಗೂ ಅಷ್ಟು ಗೊತ್ತಿಲ್ಲ. ರೂಮ್ನ ಈ ಥರ ಕ್ಲೀನ್ ಮಾಡ್ಕೊಂಡಿದ್ದೀನಿ ಇವತ್ತೊಂದು ಸ್ವಲ್ಪ ಪರವಾಗಿಲ್ಲ. ಬಟ್ಟೆಗಳನ್ನೆಲ್ಲ ನೆನೆಸಿಟ್ಟಿದ್ದೆ. ಸೊ ಇವಾಗ ಬಟ್ಟೆಗಳು ಕೂಡ ತೊಳೆದಿದ್ದಾಯ್ತು, ನೋಡ್ತಾ ಇರ್ಬೋದು ಬರೀ ಅವರವೇ ಇದ್ದಾವೆ ಬಟ್ಟೆಗಳು. ಡ್ಯೂಟಿ ಡ್ರೆಸ್ಸು, ಪ್ಯಾಂಟ್ಗಳು, ಟೀ ಶರ್ಟ್ಗಳು ಎಲ್ಲ ಹಂಗೆ ಬಿಟ್ಬಿಟ್ಟಿದ್ರು. ಒಂದು ಬಟ್ಟೆನೂ ಕೂಡ ವಾಶ್ ಮಾಡ್ಕೊಂಡಿಲ್ಲ, ಅಷ್ಟು ಸೋಂಬೇರಿ ಶಿವು ಅವರು ಮಾತ್ರ. ನನಗಂತೂ ಕೆಟ್ಟ ಕೋಪ ಬಂತು, ಇಷ್ಟು ಗಲೀಜಾಗಿರೋ ಬಟ್ಟೆಗಳೆಲ್ಲ ಹಂಗೆ ಬಿಟ್ಕೊಂಡಿದ್ದೀರಾ ಅಂತ. ಇನ್ನೇನು ಮಾಡೋದು, ಪಾಪ ಅವ್ರಿಗೆ ಫ್ರೀಯೇ ಸಿಗಲ್ಲ, ಏನೂ ಮಾಡೋಂಗಿಲ್ಲ. ಸೊ ಬಟ್ಟೆ ಎಲ್ಲ ತೊಳೆದು ಹಾಕಿದ್ದೆ, ಆಲ್ರೆಡಿ ಮಳೆ ಶುರುವಾಯಿತು. ಇನ್ನೇನು ಮಾಡೋದು, ಒಳಗೆ ತಂದು ಹಾಕ್ಕೊಳಕ್ಕೂ ಆಗಲ್ಲ, ಏನೂ ಇಲ್ಲ. ಸೊ ಹಾಗೇ ಬಿಟ್ಟೆ, ನೋಡೋಣ ಬಿಸಿಲು ಬಂದರೆ ಒಣಗ್ಕೊಳ್ಳುತ್ತೆ ಅಂದ್ಬಿಟ್ಟು. ಸ್ನಾನ ಎಲ್ಲ ಮಾಡಿಕೊಂಡು ದೇವ್ರ ಪೂಜೆ ಮಾಡೋಣ ಅಂದ್ಕೊಂಡೆ. ಆ ಕಡೆ ಯಾಕೋ ನನಗೆ ರಾಯರ ಫೋಟೋ ಇಡ್ಲಿಕ್ಕೆ ಇಷ್ಟ ಆಗಿಲ್ಲ, ಯಾಕಂದರೆ ಇಲ್ಲಿ ಅವರು ಸ್ಲಿಪ್ಪರೆಲ್ಲ ಹಾಕ್ಕೊಂಡು ಓಡಾಡ್ತಾ ಇರ್ತಾರಲ್ವ, ಮತ್ತು ಶೂ ಎಲ್ಲ ಹಾಕ್ಕೊಂಡು ಒಳಗಡೆನೇ ಬಂದುಬಿಡ್ತಾರೆ. ಮತ್ತು ಓನರು ಅಷ್ಟೇ, ಅವರಿಗೇನು ಹೇಳೋಕ್ಕಾಗಲ್ಲ ನಾವು ಇಲ್ಲಿ ಇದೇ ಆ ಥರ ಇದೆ. ಸೊ ಚಪ್ಪಲೆಲ್ಲ ಒಳಗಡೆ ಹಾಕ್ಕೊಂಡು ಓಡಾಡ್ತಾರೆ. ನನಗದು ಅಭ್ಯಾಸ ಇಲ್ಲ ನನಗೆ ಆ್ಯಕ್ಚುಲಾಗಿ. ಎಷ್ಟೋ ಜನ ಹಾಕೋಬೋದೇನೋ ಒಳಗಡೆ ಎಲ್ಲ ಚಪ್ಪಲು, ನನಗೆ ಹಾಕ್ಕೊಳಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಚೇಂಜ್ ಮಾಡಿಕೊಂಡೆ ರಾಯರ ಫೋಟೋ ಇಟ್ಕೊಳ್ಳೋದು. ಬಂದು ಎದುರುಗಡೆನೇ ಆ ಥರ ಚಪ್ಪಲ್ ಹಾಕ್ಕೊಂಡು ಅವ್ರು ನೋಡೋದು ಬೇಡ ಅಂದ್ಬಿಟ್ಟು ಸ್ವಲ್ಪ ಸೈಡಲ್ಲಿ ಇಟ್ಕೊಂಡು, ಹಾಗೆ ಪೆಟ್ಟಿಗೆ ಇತ್ತಲ್ಲ ಅದನ್ನು ಮರೆ ಮಾಡಿ ಇಟ್ಬಿಟ್ಟಿದ್ದೀನಿ. ಹಾಗೆ ದೀಪ ಕೂಡ ಹಚ್ಕೊಂಡೆ. ಹೂವು ಬೇರೆ ಇಲ್ಲ, ಒಂಥರ ಪೂಜೆ ಇನ್ಕಂಪ್ಲೀಟ್ ಅನಿಸುತ್ತೆ ಹೂವು ಇಡ್ದಲೇ ಪೂಜೆ ಮಾಡಿದ್ರೆ, ಅದು ಕಂಪ್ಲೀಟ್ ಅಂತ ಅನಿಸೋದೇ ಇಲ್ಲ. ತೊಗೊಂಡು ಬರಬೇಕು ಹೋಗಿ. ಸಂಡೇ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ತಂದು ಎಲ್ಲಿ ಇಟ್ಕೊಳ್ಳೋದು, ಫ್ರಿಜ್ಜು ಇಲ್ಲ ಏನೂ ಇಲ್ಲ. ಇಲ್ಲಿ 40 ರೂಪಾಯಿ ಕೊಟ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡು ಬಂದಿದ್ದು, ಅದು 100 ಗ್ರಾಮು. ಬೆಳಗ್ಗೆ ಅಷ್ಟರೊಳಗೆ ಒಂದು 2-3 ಕಡ್ಡಿ ಅಷ್ಟು ಸಿಕ್ತು ಅಷ್ಟೇ. ಎಲ್ಲ ಒಳಗಡೆನೆ ಕೊಳ್ತೋದಂಗೆ ಆಗ್ಬಿಟ್ಟಿತ್ತು. ಸೊಪ್ಪು ಅಷ್ಟೇ 3 ಕಟ್ಟು ಸೊಪ್ಪು ತೊಗೊಂಡು ಬಂದಿದ್ದು. ಆ ಕೆಂಪು ದಂಟು ಅಂತ ಬರುತ್ತೆ, ಅದು ತಿಂದರೆ ಒಂದು ಸ್ವಲ್ಪ ಬ್ಲಡ್ ಚೆನ್ನಾಗಿ ಕೂಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅದೊಂದು ತೊಗೊಂಬಂದಿದ್ದೆ. ಎಲ್ಲ ಕೊಳ್ತೋಗ್ಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ಸೊಪ್ಪು ಸಿಕ್ತು, ಅಷ್ಟು ಬಿಸಿಲಿದೆ ಇಲ್ಲಿ. ಹಾಗಾಗಿ ತೊಗೊಂಬಂದು ಎಲ್ಲಿ ಇಟ್ಕೊಳ್ಳೋದು ಏನು ಅದನ್ನು ಗೊತ್ತಿಲ್ಲ. ಇನ್ನೆಷ್ಟು ಅಂತ ಓನರ್ ಮನೆಗೆ ಹೋಗಿ ಇದಿಡಿ ಅದಿಡಿ ಅಂತ ಹೇಳೋಕ್ಕಾಗಲ್ಲ, ನನಗದು ಇಷ್ಟನೂ ಆಗಲ್ಲ. ನಮ್ಮನೆ ಒಳಗಿಂದನೇ ಅವ್ರ ಮನೆಗೂ ಹೋಗ್ಬೋದು, ಒಂದು ಬಾಗಿಲು ಕೂಡ ಇದೆ. ಅವ್ರೇನಾದರೂ ಕೊಡೋದಿದ್ರೆ, ಏನಾರು ಮಾತಾಡ್ಸೋದಿದ್ರೆ ಆ ಕಡೆಯಿಂದ ಡೋರ್ನ ತಟ್ತಾರೆ, ಇಲ್ಲ ಬೆಲ್ ಮಾಡ್ತಾರೆ. ಆವಾಗ ತೆಗೆದ್ರೆ ಒಳಗಡೆ ಡೈರೆಕ್ಟ್ ಬರ್ಬೋದು. ನಾವು ಹೋಗೋದಾದ್ರೂ ಅಲ್ಲಿಂದನೇ ಹೋಗ್ಬೋದು. ಬಟ್ ನಾನು ಲಾಕ್ ಮಾಡ್ಕೊಂಡಿರ್ತೀನಿ, ಇನ್ನೊಂದು ಡೋರ್ ಕೊಟ್ಟಿದ್ದರೆ ಅಲ್ಲಿಂದ ಹೋಗೋಣ ಅಂತ ಹೇಳ್ಬಿಟ್ಟು. ಇವಾಗ ಸ್ವಲ್ಪ ಕಾಂಪೌಂಡೆಲ್ಲ ಮಾಡ್ತಾಯಿದ್ದಾರೆ, ಅಲ್ಲಿ ಓಡಾಡೋಕ್ಕಾಗಲ್ಲ, ಪಾಪ ಅವ್ರ ಮನೆ ಒಳಗಿಂದನೇ ಬರಬೇಕು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡೆ, ಒಂಥರ ಖುಷಿ ಆಯಿತು. 5 ನಿಮಿಷ ಕೂತು ಪೂಜೆ ಮಾಡೋಕ್ಕಾಗಲ್ಲ, ಅಷ್ಟು ಸೆಕೆ ಹೊಡೆಯುತ್ತೆ. ಸೊ ಹಾಗೆ ಸ್ವಲ್ಪ ಪಲಾವ್ ಇತ್ತು, ರೈಸ್ ಇತ್ತು, ಸಾಂಬಾರು ಹಾಕ್ಕೊಂಬಿಟ್ಟು ಸ್ವಲ್ಪ ಸೌತೆಕಾಯಿ ಎಲ್ಲ ಹಾಕ್ಕೊಂಡು ಮಧ್ಯಾಹ್ನ ಊಟನೂ ಕೂಡ ಮಾಡಿದೆ. 2 ಡೇಸಿಂದ ಕರೆಕ್ಟಾಗಿ ಊಟ ಮಾಡ್ತಾಯಿದ್ದೀನಿ. 9 ಗಂಟೆ ಅನ್ನೋಷ್ಟರೊಳಗೆಲ್ಲ ತಿಂಡಿ ಆಗೋಗ್ಬಿಡುತ್ತೆ. ಕರೆಕ್ಟಾಗಿ ಮಧ್ಯಾಹ್ನ 1:30ಗೆಲ್ಲ ಊಟ ಮಾಡ್ತಾಯಿದ್ದೀನಿ 2 ದಿನದಿಂದ. ಇದು ಎಷ್ಟು ದಿನ ಹಿಂಗೆ ಕಂಟಿನ್ಯೂ ಆಗುತ್ತೆ ನನಗೆ ಗೊತ್ತಿಲ್ಲ. ಬಟ್ ಹಸಿವು ಬೇಗ ಆಗ್ತಾಯಿದೆ ನನಗೆ, ಅದೊಂದು ಖುಷಿ ನನಗೆ. ಬೆಂಗಳೂರಲ್ಲಿ ಇದ್ದಾಗಂತೂ ಹೊಟ್ಟೆ ಹಸಿವೆ ಆಗ್ತಿರಲಿಲ್ಲ. ಎದ್ದೇಳೋದು, ಹಾಲು ಕುಡಿಯೋದು, ಸುಮ್ಮನೆ ಕೂತ್ಕೊಳ್ಳೋದು, TV ನೋಡೋದು ಇದೇ ಮಾಡ್ತಿದ್ದೆ. ಇಲ್ಲಿ ಸ್ವಲ್ಪ ಕೆಲಸ ಇದೆ ಅಲ್ವಾ, ಬೇಗ ಬೇಗ ಹಸಿವಾಗ್ಬಿಡುತ್ತೆ. ಹಾಗೆ ಊಟನೂ ಕೂಡ ಟೈಮ್ ಕರೆಕ್ಟಾಗಿ ತಿನ್ಕೊಂಬಿಡ್ತೀನಿ. ಹಾಗೆ ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸಿ, ಊಟ ಎಲ್ಲ ಮಾಡಿ ಅಡುಗೆ ಮನೆ ಕೆಲಸ ಮುಗಿಸಿ ಸ್ವಲ್ಪ ರೆಸ್ಟ್ ಮಾಡಿದೆ. ಅಷ್ಟರೊಳಗೆ ಶಿವು ಅವ್ರು ಬಂದರು. ಅವ್ರಿಗೆ ಸ್ವಲ್ಪ ಫ್ರೂಟೆಲ್ಲ ಕಟ್ ಮಾಡಿ ಕೊಟ್ಟು ಮತ್ತೆ ಸಂಜೆ ಆಗಿತ್ತು. ಕೈಕಾಲು ಮುಖ ಎಲ್ಲ ತೊಳೆದು ದೇವ್ರ ಪೂಜೆ ಮಾಡಿಕೊಂಡು ಸ್ವಲ್ಪ ಹೊತ್ತು ಭಗವದ್ಗೀತೆನ ಓದಿದೆ. ಮನಸ್ಸಿಗೆ ಒಂಥರ ಪಾಸಿಟಿವ್ನೆಸ್ ಇರುತ್ತೆ. ಯಾಕಂದರೆ ಒಬ್ಬೊಬ್ಬರೇ ಇರ್ತೀವಲ್ಲ, ಒಂದು ಬುಕ್ಸ್ಗಳು ಓದ್ತಾಯಿದ್ರೆ ಏನೋ ಒಂಥರ ಅದು ಮನಸ್ಸಲ್ಲಿ ಗೊಂದಲಗಳಿರಲ್ಲ. ಸೊ ಅಡುಗೆ ಮನೆ ಕೆಲಸ ಶುರು ಮಾಡ್ಕೋಬೇಕಲ್ಲ, ಮತ್ತೆ ಅಡುಗೆ ಮಾಡ್ಕೋಬೇಕು. ಚಪಾತಿ ಮಾಡಿಟ್ಕೊಂಡೆ, ಸೊಪ್ಪು ತೊಗೊಂಬಂದಿದ್ವಲ್ಲ ಅದೆಲ್ಲ ಹಾಳಾಗ್ಬಿಟ್ಟಿತ್ತು. ಮತ್ತೆ ಅದರಲ್ಲಿ ಒಂದು ಸ್ವಲ್ಪ ಸೋಸಿ ಎತ್ತಿಟ್ಕೊಂಡು ಬೇಳೆ ಹಾಕ್ಬಿಟ್ಟು ಹಾಗೆ ಸೊಪ್ಪನ್ನ ಹುರಿದಿಟ್ಕೊಂಡಿದ್ದೀನಿ. ರೈಸ್ ಕೂಡ ಮಾಡಿಕೊಂಡೆ. ಸ್ವಲ್ಪ ಸಾಂಬಾರಿಗೆ ಒಗ್ಗರಣೆಗೆ ಹಾಕ್ಕೊಬಿಡೋಣ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ಸೊಪ್ಪು ಬೇಯಿಸಿರೋ ಸಾಂಬಾರು ಇತ್ತಲ್ಲ, ಅದಕ್ಕೇ ಒಗ್ಗರಣೆಗೆ ಹಾಕ್ಕೊಳ್ಳೋಣ ಅಂತ. ಕಾಯಿ ಇಲ್ಲ ಏನೂ ಇಲ್ಲ, ಹಂಗೆ ಮಾಡೋದು. ಆ್ಯಕ್ಚುಲಾಗಿ ನಾನು ಕಾಯಿ ಜಾಸ್ತಿ ಯೂಸ್ ಮಾಡಲ್ಲ, ಬಸ್ಸಾರಿಗೆಲ್ಲ ಕಾಯಿ ಹಾಕ್ತಿದ್ದೆ. ಮನೇಲಿ ಇದ್ದಿದ್ದೆಲ್ಲ ಅಲ್ಲೇ ಬಿಟ್ಬಿಟ್ಟು ಬಂದಿದ್ದೀನಿ. ಒಂದೆರಡು ಸುಲ್ದಿರೋ ಕಾಯಿಗಳಿತ್ತು, ಬರ್ಬೇಕಾದ್ರೆ ನನ್ನ ತಂಗಿ ಕೊಟ್ಬಿಟ್ಟು ಬಂದೆ. ಅದು ಬರೋವರೆಗೂ ನಾವು ಮತ್ತೆ ಇಲ್ಲಿಂದ ಹೋಗೋವರೆಗೂ ಇರೋದು ಇಲ್ಲೆಲ್ಲ ಹಾಳಾಗ್ಬಿಡುತ್ತೆ. ಸೊ ಹಾಗಾಗಿ ಇಲ್ಲಿ ತೆಂಗಿನಕಾಯು ಇಲ್ಲ, ಏನೂ ಇಲ್ಲ, ಇರೋದ್ರಲ್ಲೇ ಮಾಡ್ಕೋಬೇಕು. ಒಂದು ಸಾಸಿವೆ ಇಲ್ಲ, ಏನೂ ಇಲ್ಲ. ಆಯಿಲು ಇಲ್ಲಿ ಸಾಸಿವೆ ಎಣ್ಣೆ ಜಾಸ್ತಿ ಯೂಸ್ ಮಾಡೋದು. ನಂಗೆ ಸಾಸಿವೆ ಎಣ್ಣೆ ತಿನ್ನೋಕ್ಕಾಗಲ್ಲ, ಹಾಗಾಗಿ ನಾನು ತುಪ್ಪ ಇತ್ತು ಅದರಲ್ಲೇ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಕ್ಯಾಂಟೀನಲ್ಲಿ ಮಾತ್ರ ನಮಗೆ ಬೆಂಗಳೂರಲ್ಲಿ ಸಿಗೋ ಅಂಥ ಆಯಿಲ್ ಸಿಗುತ್ತೆ, ಅಥವಾ ಬೇರೆ ಕಡೆಯೂ ಸಿಗುತ್ತೆ ಅನ್ನೋ ಗೊತ್ತಿಲ್ಲ. ಸದ್ಯಕ್ಕೆ ಗೊತ್ತಿರೋದು ಕ್ಯಾಂಟೀನಲ್ಲಿ ಸಿಗುತ್ತೆ ಅಂತ.
ಅದನ್ನು ತರೋವರೆಗೂ ಸದ್ಯಕ್ಕೆ ನಾನು ತುಪ್ಪದಲ್ಲೇ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಸಾಸಿವೆ ಅಂತೂ ಇಲ್ಲ, ಜೀರಿಗೆ ಒಗ್ಗರಣೆಗೆ ಹಾಕ್ಕೊಳ್ಳೋದು, ಕರಿಬೇವು ಸೊಪ್ಪಂತೂ ಮೊದಲೇ ಇಲ್ಲ, ಇರೋದ್ರಲ್ಲೇ ಮಾಡ್ಕೊಂಡು ತಿನ್ನೋದು. ನಮ್ಮದೊಂಥರ ಬ್ಯಾಚುಲರ್ಸ್ ಅಡುಗೆ ಮನೆ ಆಗೋಗ್ಬಿಟ್ಟಿದೆ ಇವಾಗ. ಹೇಗಿರುತ್ತೆ ಹಾಗೆ ಅಡುಗೆ ಮಾಡ್ಕೊಂಡು ಊಟ ಮಾಡೋದು. ಆದ್ರೂ ಸ್ವಲ್ಪ ಅಷ್ಟು ಗುಡ್ಡು ಅಲ್ಲ ಬ್ಯಾಡು ಅಲ್ಲ, ಆ ಥರ ಟೇಸ್ಟ್ ಬರುತ್ತೆ, ಓಕೆ ಓಕೆ ಅನ್ನೋ ಥರ. ಊಟ ಎಲ್ಲ ಮಾಡಿ ಮುಗಿಸಿದ್ದೆ. ಆಮೇಲೆ ಬೆಳಗ್ಗೆ ಮತ್ತೆ 5 ಗಂಟೆಗೆ ಎದ್ದೇಳಬೇಕಲ್ವ, ಆವಾಗ ಕೆಲಸ ಮಾಡೋಕ್ಕಾಗಲ್ಲ. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಲೇಟಾಗಿಬಿಡುತ್ತೆ, ಇನ್ನು ಅದಕ್ಕೂ ಬೈಸ್ಕೋಬೇಕು ಅಂದ್ಬಿಟ್ಟು ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಶಿವಣ್ಣನ ತೋರಿಸಿ ಅಂತಿದ್ರಲ್ಲ, ನೋಡಿ ಹೆಂಗಿದ್ದಾರೆ ಅಂತ. ಶೆಕೆಲಿ ಅವರಂತೂ ಬೇವುತ್ತ ಹೋಗ್ತಾ ಇದ್ದಾರೆ. ಸೊ ಅವರು ಹಾಸಿಗೆ ಎಲ್ಲ ರೆಡಿ ಮಾಡ್ತಾಯಿದ್ರು. ನಂದು ಕೂಡ ಅಷ್ಟರೊಳಗೆಲ್ಲ ಕೆಲಸ ಮುಗೀತು. ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ಮತ್ತೊಂದು ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಎಂಡ್ವರೆಗೂ ವಿಡಿಯೋ ನೋಡ್ರಿ ಎಲ್ರಿಗೂ thank you so much. Video ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching. Love you all. Take care.